ಸೊ ಹಾಯ್ ಗೈಸ್, ಇವತ್ತಿನ ವಿಷಯ ಏನಪ್ಪ ಅಂದರೆ, ಎಲ್ಲರೂ ಫ್ರೆಂಡ್ಸು ಸೇರ್ಕೊಂಡು ಕೂತ್ಕೊಂಡು ಊಟ ಮಾಡಿ ತುಂಬ ದಿನ ಆಗಿತ್ತು. ಸೊ ಎಲ್ರಿಗೂ ತೆಂಗ ಕೆಲಸ ಕಮ್ಮಿ ಇದೆ ಅಂತ ಎಲ್ರಿಗೂ ಫೋನ್ ಮಾಡಿಬಿಟ್ಟು, ಬನ್ನಿ ಎಲ್ಲರೂ ಅಡ್ಡಕ್ಕೆ ಸೇರ್ಕೊಳ್ರಿ, ಎಲ್ಲರೂ ಸೇರ್ಕೊಂಡು ಊಟ ಮಾಡೋಣ ಅಂತ ಎಲ್ಲರೂ ಮೆಸೇಜ್ ಮಾಡಿಬಿಟ್ಟು, ಎಲ್ಲರೂ ನಮ್ಮ ಅಡ್ಡ ಭಟ್ರು ಹೋಟ್ಲು ಅಂತ ಅಲ್ಲಿ ಸೇರಿಕೊಂಡು. ಸೊ ನಾನು ನನ್ನ ಫ್ರೆಂಡ್ ಅಶೋಕನಿಗೆ ಫೋನ್ ಮಾಡಿದೆ, ಅವ್ನು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ದ. ಸೊ ನನಗಿನ್ನ ಮುಂದೆ ಹೋಯ್ತವನೆ ನೋಡಿ. ಸೊ ಅವನ್ನ ಮೀಟ್ ಆಗಿಬಿಟ್ಟು ಬಾ ಊಟ ಮಾಡ್ಕೊಂಡು ಬರೋಣ ಅಂತ, ನನಗೂ ಗೊತ್ತಾಯಿತು ಮೆಸೇಜು ಅಂತ ಅವನು ನಗ್ದ. ಸೊ ಇಬ್ಬರು ಸೇರಿಕೊಂಡು ಅಲ್ಲಿಂದ ಭಟ್ರು ಹೋಟ್ಲ ಕಡೆ ಹೋಯ್ತಾ ಇದ್ವಿ. ಸೊ ಇವನು ತುಂಬ ದಿನದಿಂದ ಕೇಳ್ತಾ ಇದ್ದ, ನನಗೂ ನೀನು ವಿಡಿಯೋದಲ್ಲಿ ತೋರಿಸ್ತೀಯ ಹೆಂಗೆ ಅಂತ. ಬಾ ಮಚ್ಚ ನಿನಗಿನ್ನ ಹೆಚ್ಚಿಂದೇನು ಅಂತ ಅವನು <laughs> ವಿಡಿಯೋದಲ್ಲಿ ತೋರಿಸ್ಕೊಂಡು ಹೋಯ್ತಾ ಇದ್ವಿ. ಸೊ ಹಂಗೆಲ್ಲ ಮಾತಾಡಿಕೊಂಡು ಹಂಗೆ ನಮ್ಮ ಅಡ್ಡದ ಕಡೆ ಹೋಗ್ತಾ ಇದ್ವಿ. ಸೊ ಹುಡುಗರೆಲ್ಲ ಅಲ್ಲಿ ಸೇರ್ಕೊಂಡಿದ್ದೀವಿ ಅಂತ ಫೋನ್ ಬೇರೆ ಮಾಡಿಬಿಟ್ಟಿದ್ರು. ಹಂಗೆ ಸರ್ಕಲಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಮುಂದೆ ಪೊಲೀಸ್ ಗಾಡಿ ನಿಂತ್ಕೊಂಡಿದ್ವಿ. ಸೊ ಅಲ್ಲಿಗೆ ವಿಡಿಯೋ ಆಫ್ ಮಾಡಿಬಿಟ್ವಿ ನಾವು ಹೆದ್ರ್ಕೊಂಡು. ಈ ಪೊಲೀಸವ್ರಿಗೆ ಹೆದರ್ಲೇಬೇಕು ಎಲ್ಲರೂ. ಸೊ ಎಲ್ಲರೂ ಸೇರಿಕೊಂಡು ಊಟ ಮಾಡ್ತಾಯಿದ್ವಿ. ಬಟ್ ಇಲ್ಲಿ ನಮ್ಮ ಭಟ್ರು ಹೋಟ್ಲಲ್ಲಿ ಏನು ಸ್ಪೆಷಲಪ್ಪ ಅಂದರೆ ವಡೆ. ಸೊ ಅನ್ನ ಸಾಂಬಾರು ವಡೆ ಕೊಡ್ತಾರೆ. ವಡೆ ತಿಂದರೆ ಮಾತ್ರ ನೀವು ಕಳೆದೋಯ್ತೀರ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಂದ್ವಿ. ಸೊ ನಾನು ಲ್ಯಾಪ್ಟಾಪ್ ಯೂಸ್ ಮಾಡ್ಕೊಂಡು ಕೂತ್ಕೊಂತೆ, ನಮ್ಮ ಹುಡುಗರೆಲ್ಲ free fire ಆಡ್ತಾಯಿದ್ರು. ಸೊ ನಾನು ನೋಡೋಣ free fire ಆಡ್ತಾರಂತ ಅವ್ರದ್ದೊಂದು ವೀಡಿಯೋ ಮಾಡಿದ್ರಾಯ್ತು ಅಂತ ಅವ್ರ ಹತ್ರ ಹೋದೆ. ಸೊ ನೋಡಿ ಡಿಸೈನ್ ಡಿಸೈನಾಗಿ ಹೆಂಗೆ ಮಲ್ಕೊಂಡವ್ರಂತ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಆಹಾ ಗುರು, ಡಗಾರ್ಗಳಿದ್ದಂಗಿದೆ, ಬರ್ತಾರೆ ಕೇಳ್ಕೊಂಬರ್ತೀನಿ ಇರು.
ಸೊ ನನಗೂ ಯೂಸ್ ಮಾಡಿ ತುಂಬ ಬೋರ್ ಆಗ್ತಾಯಿತ್ತು. ಸೊ ಹಂಗಾಗಿ ನಾನು ಕ್ಲೋಸ್ ಮಾಡಿಬಿಟ್ಟು ಮನೆ ಕಡೆ ಹೋಗೋಣ ಅಂತ ನಾನು ಹೋಗ್ತಾ ಇದ್ದೆ. ಸೊ ಅಷ್ಟರಲ್ಲಿ ಚಪ್ಪಲಿ ಎಲ್ಲ ಹಾಕ್ಕೊಂಡೋದ್ರೆ ನೋಡಿದೆ ಎದುರುಗಡೆ. ಸೊ ಹಂಗೆ ಹಿಂದಕ್ಕೆ ತಿರುಗ್ಬಿಟ್ಟು ಗಾಡಿ ಮೇಲೆ ನೋಡಿದ್ರೆ ಯಾಕೋ ನಮ್ಮ ಹುಡುಗ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಸೊ ನಾನು ಹಂಗೆ ಗಾಡಿನ ಎತ್ಕೊಂಡು ಸೀದಾ ಮನೆ ಕಡೆ ಹೊರಟೆ. ಸೊ ಗೈಸ್, ನಾನು ರೀಸೆಂಟಾಗಿ ಒಂದು ಸುದ್ದಿ ನೋಡಿದೆ ಇನ್ಸ್ಟಾದಲ್ಲಿ. ಸೊ ಹಾವೇರಿಲಿ ಯಾವುದೋ ಒಂದು ನರ್ಸು ಹುಡುಗನ ಕೆನ್ನೆಗೆ ಗಾಯ ಆಗಿರೋದಕ್ಕೆ ಸ್ಟಿಚ್ ಹಾಕೋ ಬದಲು ಫೆವಿಕ್ವಿಕ್ ಅಂಟಿಸ್ಬಿಟ್ಟು ಕಳಿಸ್ಬಿಟ್ಟವ್ರಂತೆ. ಸೊ ದಯವಿಟ್ಟು ಅಂಥವ್ರು ಕೇಳ್ಕೊಳ್ಳೋದೇನೆಂದರೆ, ಪ್ಲೀಸ್ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನೀವು ಯಾವುದೋ ಇಂಪ್ಲುಯೆನ್ಸ್ ಮೇಲೆ ಅಥವಾ ಯಾವುದೋ ಇನ್ನೊಂದರಲ್ಲಿ ಕೆಲ್ಸಕ್ಕೆ ಸೇರಿಕೊಂಡಿದ್ರೆ ಮೊದಲು ಅದನ್ನು ಅರ್ಥ ಮಾಡ್ಕೊಳ್ರಿ. ಅರ್ಥ ಆದ ಆಗಿದೆ ಅಂತ ನಿಮ್ಗೆ ಗೊತ್ತಾದ ಮೇಲೆ ಅದನ್ನು ಆ ಕೆಲಸ ಮಾಡೋಕ್ಕೆ ಮುಂದೆ ಆಗಿ. ಸುಮ್ಮನೆ ನೀವು ಯಾವುದೋ ದುಡ್ಡುಗೋಸ್ಕರ ದುಡ್ಡು ಮಾಡಬೇಕು ಅಂತ ಬೇರೆಯವ್ರ ಜೀವನನ ಹಾಳು ಮಾಡಬೇಡಿ, ಆಯಿತಾ? ನೀವು ಕೂಟ್ ನೀವು ಹಾಕಿರೋ ಫೆವಿಕ್ವಿಕ್ನ ಅವ್ನು ಸರಿ ಏನೋ ಮಾಡ್ಬೋದು, ಬಟ್ ಆ ಕಲೆ ಹೋಗುತ್ತೆ ಅಥವಾ ಅವ್ನ ಜೀವಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಅಂದ್ಕೊಳ್ಳೋದು ಪ ಮೊದಲು ನಿಮ್ಮ ತಲೆಯಲ್ಲಿ ಇರಲಿ. ಸೊ ಇನ್ನೊಂದು ಗೈಸ್, ಮುಧೋಳಲ್ಲಿ, ಉತ್ತರ ಕರ್ನಾಟಕದಲ್ಲಿ ಮುಧೋಳ್ ಅಂತ ಊರಲ್ಲಿ ಆರನೇ ತಾರೀಕು ಅಂಗನವಾಡಿ ಟೀಚರ್ ಒಬ್ಬಳು ಒಂದು ಹುಡುಗಿ ಅದೇನು ಜಾಸ್ತಿ ಹಾಕು ಅಂತ ಕೇಳ್ತೋ ಅಥವಾ ಏನು ತೀಟೆನೇ ಮಾಡ್ತೋ ಅಥವಾ ಏನೋ ಅಳ್ತಿತ್ತೋ ಅದು ಅದು ಗೊತ್ತಿಲ್ಲ. ಬಟ್ ಆ ಅಂಗನವಾಡಿಗೆ ಬಂದಿರೋ ಮಗು ಕೆನ್ನೆಗೆ ಬಿಸಿ ಚಮಚದಿಂದ ಕೆನ್ನೆಗೆ ಬರೆ ಹಾಕೋರಂತೆ. ಸೊ ಈ ಥರ ಎಲ್ಲ ಕೇಳಿದ್ರೆ ಎಲ್ಲಿ ಹೋಗ್ತಾ ಇದೆ ನಮ್ಮ ಸಮಾಜ ಅಂತ ಹಿಂಸೆ. ನೋಡಿ, ಮನೇಲಿ ನಿಮ್ಮ ಮಕ್ಳಿರ್ತಾರೆ ಅಲ್ವಾ? ಇವಾಗ ನಿಮ್ಗೆ ಆ ಕೆಲಸ ಮಾಡೋಕೆ ಆಗ್ತಿಲ್ವಾ? ನಿಮ್ಮನ್ನು ಅದನ್ನ ಆ ಜವಾಬ್ದಾರಿ ನಿಮ್ಗೆ ವಯಸ್ಸ ನಾವು ನಿಭಾಯ್ಸೋಕ್ಕಾಗಲ್ವಾ? ಸೊ ಬಿಟ್ಬಿಡಿ ಕೆಲಸನ, ಬೇರೆದು ಯಾವುದಾದ್ರೂ ಮಾಡಿರಿ ಅಲ್ವಾ? ಅಲ್ಲಿ ನಿಮ್ಮ ಆ ತನ್ ಆ ಮಗು ತಂದೆ ತಾಯಿ ನಿಮ್ಮ ನಿಮ್ಮ ಹತ್ರ ನಂಬ್ಕೊಂಡು ಬಿಟ್ಟೋಗೋದೆ, ಚೆನ್ನಾಗಿ ನೋಡ್ಕೊತಾರೆ, ಏನೋ ಒಂಥರ ಶಿಸ್ತನ್ನ ಕಲಿಸ್ತಾರೆ ಅಂತ ನಾನು ನೋಡಿದ ಮಟ್ಟಕ್ಕೆ ಅಷ್ಟೊಂದು ನಂಬಿಕೆ ಮೇಲೆ ಮಗುನ ಯಾರು ಯಾರ ಹತ್ರನೂ ಅಷ್ಟೊಂದು ಬಿಟ್ಟು ಹೋಗಲ್ಲ. ಬಟ್ ನಮ್ಮ ಅಂಗನವಾಡಿಗಳಲ್ಲಿ ನಮ್ಮ ಜನಗಳು ಬಿಟ್ಟು ಹೋಗ್ತಾರೆ ಅಂದರೆ ಆ ನಂಬಿಕೆನ ಉಳ್ಸ್ಕೊಳ್ಳೋದನ್ನ ಕಲೀರಿ, ಆಯಿತಾ? ಆ ಜಾಗದಲ್ಲಿ ನಿಮ್ಮ ಮಗುಗೆ ಯಾರಾದರೂ ಬೇರೆಯವ್ರು ಮಾಡಿದರೆ ಆ ನೋವು ನಿಮ್ಗೆ ಅರ್ಥ ಆಗ್ತಿತ್ತು. ಸೊ ಅದು ಅದಕ್ಕೇನು ಕ್ರಮ ತಗೊಂಡಾರೋ ಇಲ್ವೋ ಅಂತ ಗೊತ್ತಿಲ್ಲ. ಅಂಥವ್ರಿಗೇನು ಇಲ್ಲ, ಕೆಲಸದಿಂದನೇ ತೆಗ್ದಾಕ್ಬಿಡ್ಬೇಕು ಅಲ್ವಾ? ಸೊ ಅಂಥವ್ರಿಗೆ ಇಟ್ಕೊಂಡ್ರೂ ಪ್ರಯೋಜನ ಏನಿದೆ ಹೇಳಿ? ಬೇರೆಯವ್ರ ಜೀವನದಲ್ಲಿ ಆಟ ಆಡೋದು ಯಾವುದು ಸುಮ್ಮನೆ ಅಲ್ಲ, ಅದು ತಮಾಷೆ ಅಂತೂ ಅಲ್ವೇ ಅಲ್ಲ. ಸೊ ಅಂಥವ್ರಿಗೆ ಒಳ್ಳೆ ಪಾಠ ಕಲಿಸಿದ್ರೆ ನಮ್ಮ ಕಾನೂನಿಂದ ಸೊ ಇನ್ನು ಮುಂದೆ ಯಾವುದೂ ಆ ಥರ ಆಗಲ್ಲ ಅಂತ ಅನ್ಕೊತೀನಿ. ಬಟ್ ಈ ಥರ ಆಗುತ್ತೆ, ಬಟ್ ಯಾವುದು ಬೆಳಕಿಗೆ ಬರಲ್ಲ. ಇದು ಬಂದಿದೆ ಅಂದರೆ ಗ್ರೇಟು. ಸೊ ಇವಾಗಲೇ ನಾವೆಲ್ಲನ ಸ್ವಲ್ಪ ಹಿಡ್ತದಲ್ಲಿ ಇಟ್ಕೊಂಡು ಅದನ್ನೆಲ್ಲ ತಡಿಯ ತಡೆಗಟ್ಬೇಕು ನಾವು ಅಲ್ವಾ?
ಸೊ ಫೈನಲಿ ಮನೆಗೆ ಬಂದೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಸೊ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ವೀಡಿಯೋನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ನನ್ನ ಮನೆಗೆ ಬಂದ ತಕ್ಷಣ ಸೊ ನನಗೋಸ್ಕರ ನಮ್ಮ ಇಸ್ಕಿ ಕಾಯ್ತಾ ಇತ್ತು. ಸೊ ಅದ್ರ ಜೊತೆ ಸ್ವಲ್ಪ ಆಟ ಆಡಿಕೊಂಡು ಆಮೇಲೆ ಅದು ಬಂದ ತಕ್ಷಣ ಶೇಕ್ ಹ್ಯಾಂಡ್ ಮಾಡೋದು, ಮೈ ಮೇಲೆ ಹಾರೋದು, ಅದು ತುಂಬ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.